ಇದು ನೋಡ್ರಿ, ಶ್ರೀ ವಿನಾಯಕ ಯುವಕ ಮಂಡಲ್ ನೆಹರು ನಗರ ಬೋರ್ಡ್ ಐತಲ್ಲ, ಕರೆಕ್ಟ್ ಕಾಣತಿಲ್ ಕಾಣ್ತೈತಿ. ಯಾಕ ಕತ್ಲೈತಿ? ಯಾಕ ಕತ್ಲೈತಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಕಂಬ ಎಷ್ಟ್ ಲೈಟ್ ಅದಾವು? ನಾಲ್ಕು ಲೈಟ್ ಅದಾವು, ಐದ್ ಅದಾವು. ಅದ್ರಾಗ ಒಂದ್ ಚಲೋ ಐತಿ, ನಾಲ್ಕು ಲೈಟ್ ಬಂದ್ ಅದಾವು. ಇದು ಒಂದ್ ವರ್ಷ ಇಲ್ರಿ, 4 ವರ್ಷ ಆತ ಇದೇ ಬಾಳೆ. 4 ವರ್ಷದಿಂದ ಒಂದ ಲೈಟ್ ಐತಿ, ಮತ್ತೇನು ಇಲ್ಲ. ಆಮೇಲೆ ಕಂಬದ ಆಕಾರ ನೋಡ್ರಿ, ಕಂಬದ ವೈರಿಂಗ್ ನೋಡ್ರಿ. ಉದ್ಯಾನವನ ಇದು. ಇಲ್ಲಿ ಬಂದು ಆಟಾಡೋರು ಮುಟ್ಟದವ್ರಿಗೆ ಸಾವು ಗ್ಯಾರಂಟಿ. ವೈರ್ನೆಲ್ಲ ಸುತ್ತಿ ಇದು ಮಾಡ್ಯಾರ, ವಾಕಿಂಗ್ ಟ್ರ್ಯಾಕ್ ಅಂತ ಮಾಡ್ಯಾರ. ಕಸ ಬೇಸ್ಯಾರ, ಸರೌಂಡಿಂಗ್ ಎಲ್ಲ ಕಸ ಬೇಸಿದಾರ. ಈ ಕಡೆ ಅಂತರೂ ಆ ಕಡೆ ಇರೋ ಕಟ್ಟಿ ಡ್ರಿಂಕ್ಸ್ ಮಾಡೋ ಜಾಗ ಅದು, ಅಲ್ಲಿ ಕುಡುಕರಿಗೆ ಅದು ಜಾಗ. ಈ ಕಡೆ ಇದು ಏನ್ ಕತ್ಲ ಕತ್ಲ ಕಾಣ್ತೈತಲ್ರಿ, ಲೈಟ್ ಇಲ್ಲದ ಕಾರಣ ಇಲ್ಲೆಲ್ಲ ಕುಡಿತಾರ. ಈ ಕಡೆ ಒಂದ್ ಕಟ್ಟಿ, ಇದು ಕುಡಿಯೋರ್ ಜಾಗ. ಇಲ್ಲಿ ಒಬ್ರು ಮಕ್ಕಳು ಆಟ ಆಡಕ್ ಬರಬಾರ್ದು, ಯಾಕಂದ್ರೆ ಕುಡುಕರ ಅಡ್ಡ. ರಾತ್ರಿ ಕುಡಿತಾರ, ಹಗಲು ಮಕ್ಕೊಂದವ್ರು ಸಿಗ್ತಾರ, ಎಲ್ಲ ಅದ ಬಾಳೆ ಇದು. ಆಮೇಲೆ ಇಲ್ಲಿ ನೋಡ್ರಿ ಸ್ಟೇಜ್. ಸ್ಟೇಜ್ ಒಳಗ ಹುಡುಗರು ಕುಂತಾರ್ರಿ, ಒಂದ್ 10 ಮಂದಿ ಹುಡುಗರು ಅದಾರ. ಯಾವ ಹುಡುಗರು ಕಾಣಂಗಿಲ್ಲ, ಏನೂ ಇಲ್ಲ, ಕಣ್ಣಿಗೆ ಕಾಣಲ್ರು. ಫೋನ್ ಹತ್ರ ಏನ್ ಕಾಣಂಗಿಲ್ಲ, ಫುಲ್ ಕತ್ಲಾಗೈತಿ. ಇದು ನೋಡ್ರಿ ನೆಹರು ನಗರ. ನೆಹರು ನಗರ ಏನೈತಲ್ಲ, ಗೋಕುಲ್ ರೋಡ್, ಇದು MLA Arvind Bellad ಅವ್ರ ಅಂಡರ್ ಬರ್ತೈತಿ. MLA Arvind Bellad ಸಾಹೇಬ್ರ ಅಂಡರ್ ಬರ್ತೈತಿ. ಕಾರ್ಪೊರೇಟರ್ ಸತೀಶ್ ಹಾನಗಲ್ ಸಾಹೇಬ್ರ ಅಂಡರ್ ಬರ್ತೈತಿ. 4 ವರ್ಷದಿಂದ ಎಲ್ಲಾರು ಕಂಪ್ಲೇಂಟ್ ಮಾಡ ಅಂತಾರ, ಲೈಟ್ ಹಾಕ್ಸ್ಕೊಟ್ರಿ, ಲೈಟ್ ಹಾಕ್ಸ್ಕೊಡ್ರಿ ಅಂತ ಕಂಪ್ಲೇಂಟ್ ಮಾಡ್ತೀವಿ, ಗ್ರೌಂಡ್ ಕ್ಲೀನ್ ಮಾಡಿಸ್ಕೊಡ್ರಿ ಅಂತ ಕಂಪ್ಲೇಂಟ್ ಮಾಡ್ತೀವಿ. ಒಂದು ದಿನ ಗ್ರೌಂಡ್ ಕ್ಲೀನ್ ಮಾಡಿಸ್ಕೊಟ್ಟಿಲ್ಲ, ಏನಿಲ್ಲ. ಏನಿದ್ರು ಏನ್ ಹೇಳ್ತಾರೋ ಏನು ಒಂದು ತಿಳಿಯಂಗಿಲ್ಲ. ಯಾರ ಕಂಪ್ಲೇಂಟ್ಗೂ ರೆಸ್ಪಾನ್ಸ್ ಮಾಡೋರು. ಇಲ್ಲಿರೋ ಮನೆಯವರೆಲ್ಲ ಕಂಪ್ಲೇಂಟ್ ಮಾಡ್ಯಾರ ಒಂದೊಂದ್ಸತ. ನಾವ್ ಎಷ್ಟೋ ಸತ ಮೀಟಿಂಗ್ ಒಳಗೆ ಕಂಪ್ಲೇಂಟ್ ಮಾಡೇವಿ, ಏನು ರೆಸ್ಪಾನ್ಸ್ ಇಲ್ಲ. ದಯವಿಟ್ಟು ಇದು ಈಗ ಏನ ಸೋಷಿಯಲ್ ಮೀಡಿಯಾದಾಗ ಎದಕ್ಕೆ ಪೋಸ್ಟ್ ಮಾಡ್ತೇವೆ ಅಂದ್ರೆ ಇದಕ್ಕರ ನಮಗೆ ರೆಸ್ಪಾನ್ಸ್ ಬರಲಿ. ಇವೇನು ಲೈಟ್ ಅದಲ್ಲ, ಇವರ ಮಾಡಿಸ್ಕೊಳ್ಳಿ. ಈಗ ನೋಡ್ರಿ, ಹಬ್ಬ ಬಂತು, ಗಣಪತಿ ಹಬ್ಬ. ಹಬ್ಬದಾಗೂ ಒಂದ್ ಲೈಟ್ ಇಲ್ಲ. ರೊಕ್ಕ ಕೊಟ್ಟು ಲೈಟ್ ಹಾಕ್ಸೋಣ? ಕಾರ್ಪೊರೇಷನ್ ಇಷ್ಟು ಸೌಲಭ್ಯ ಇದ್ರು ಮೇಲೆ ನಾವು ರೊಕ್ಕ ಕೊಟ್ಟು ಕಂಬ ಹತ್ತಿ ಲೈಟ್ ಹಾಕೋಣ? ಇದನ್ನ ನಾವು ಹತ್ತಿ ಲೈಟ್ ಹಾಕಕ್ ಬರ್ತೈತೆ? ಇದು ಕಾರ್ಪೊರೇಷನ್ ಲೈಟ್ ಯಾರು ಹಾಕ್ಬೇಕು ಅವ್ರು ಹಾಕ್ಬೇಕ್ರಿ. ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಬಂದ್ ಹಾಕ್ಬೇಕಾ? 4 ವರ್ಷದಿಂದ ಕಂಪ್ಲೇಂಟ್ ಮಾಡಿದ್ರು, KEB complaint ಮಾಡಿದ್ರು, ಕಾರ್ಪೊರೇಷನ್ ಅಂಡರ್ ಬರ್ತೈತೆ ಅಂತಾರ. ಕಾರ್ಪೊರೇಷನ್ ಅವ್ರಿಗೆ ಹೇಳಿದ್ರೆ ಏನೂ ರೆಸ್ಪಾನ್ಸ್ ಇಲ್ಲ. ನಮಗೇನೈತಲ್ರಿ, ಇದು ಹಬ್ಬದೊಳಗೆ ಒಂದು ಲೈಟ್ ಹಾಕೊಡ್ಬೇಕಂತೇಳಿ ನಾವು ದೊಡ್ಡದೊಂದು ಬೇಡಿಕೆ ಇಡ್ತೇವಿ ಅರವಿಂದ್ ಬೆಲ್ಲದ ಸಾಹೇಬ್ರ ಕಡೆ, ಆಮೇಲೆ ಸತೀಶ್ ಹಾನಗಲ್ ಸಾಹೇಬ್ರ ಕಡೆ. ದಯವಿಟ್ಟು ಇದು ಮಾಡಿಕೊಡ್ರಿ. ನೆಹರು ನಗರ್ ನಿವಾಸಿಗಳಿಂದ ನಿಮಗೊಂದು ದೊಡ್ಡ ಧನ್ಯವಾದ ಹೇಳ್ತೀವಿ. ಪ್ಲೀಸ್ ಇದೊಂದು ಮಾಡಿಕೊಟ್ರಿ. ಹಬ್ಬ ಆಚರಿಸ್ತೀವಿ ನಾವು, ಎಲ್ಲ ಮಾಡ್ತೀವಿ, ಪ್ಲೀಸ್.